ಏನೇನು ಬೇಕು ಹೇಳಿ ಅವ್ರಿಗೆ. ನೀನೇ ತಾನೇ ಹೇಳಿದ್ದು.
ನೀನು ಕೊಡಿಸ್ತೀಯ ಅಂದಲ್ಲ ಅದೇ.
ನಂಗೆ ಕೊಡ್ಸೋಕೆ ನಾನು ರೆಡಿ ಇದ್ದೀನಿ ಈಗ. ಏನೇನು ಬೇಕು ಹೇಳೋರಿಗೆ.
ಎಲ್ಲ ಇದು ಆನ್ ಮಾಡಿಬಿಟ್ಕೊಂಡಿದ್ದು ಲೈಟ್.
ಹಾಂ, ಈ ಥರ ಬ್ಲಿಂಕ್ ಮಾಡೋದು, ಈ ಥರ ಇದು ಮಾಡೋದು, ಅದು ಆರೋನು. ಹಚ್ಚೋ. ತಾನೇ ಹೇಳಿದ್ದು.
ನೀನು ಕೊಡಿಸ್ತೀಯ ಅಂದಲ್ಲ ಅದೇ.
ನಂಗೆ ಕೊಡ್ಸೋಕೆ ನಾನು ರೆಡಿ ಇದ್ದೀನಿ ಈಗ. ಏನೇನು ಬೇಕು ಹೇಳೋರಿಗೆ.
ಎಲ್ಲ
ಎಲ್ಲ ಅಂದರೆ ಏನೇನು ಅಂತ ಹೇಳಿ ಫಸ್ಟು.
ಫುಡ್ ತಿನ್ನೋದು, ಫುಡ್ ಸ್ಟ್ಯಾಂಡು, ಫುಡ್ ಸ್ಟ್ಯಾಂಡ್, ಆಮೇಲೆ
ಹ್ಞೂ, ಹಾಂ, ಓಕೆ. ಫುಡ್ ಸ್ಟ್ಯಾಂಡ್ ಅಷ್ಟೇನಾ? ಬೈಲಿ.
ಹೆಡ್ಲೈಟು.
ಹೆಡ್ಲೈಟ್ ಒಂದು, ಫುಡ್ ಸ್ಟ್ಯಾಂಡ್ ಒಂದು, ಮತ್ತು ಇನ್ನೇನು ಬೇಕು?
ಇದೇನು ಇದೇನಕ್ಕೆ
ಅದರದ್ದೇ ಲೈಟ್ ಚಾರ್ಜ್ದು. ಇದು ವಾಟರ್ ಪ್ರೂಫ್ ಅಲ್ಲ, ಓಕೆನಾ?
ಒರೆಸ್ಬೇಕಷ್ಟೆ.
ಒರ್ಸೋದೇನಿಲ್ಲ, ತೆಗೆದಿಡಬೇಕು ಮಳೆ ಬಂದಾಗ.
ಹಾಂ,
ಬೈಲಿ. ಓಕೆ ಓಕೆ, ತೋ ಗ್ರಿಪ್ಪರ್ ಇದರಲ್ಲಿ ಯಾವ್ದು ಬೇಕು ಸೆಲೆಕ್ಟ್ ಮಾಡೋಕು. ಎಷ್ಟಿದು ಪ್ರೈಸು?
ಮ್ಯಾಮ್ ಸೈಕಲ್ ಗ್ರೂಪ್ ಥರ ಸಿಗುತ್ತಾ?
ಇದೇ ಕಣೆ, ತಗೊಳ್ಳ, ಸೆಲೆಕ್ಟ್ ಮಾಡು.
ಅಲ್ಲ, ಕ್ರಿಕೆಟ್ ಹ್ಯಾಂಡ್.
ಕ್ರಿಕೆಟಾ?
ಹಾಂ
ಏನು ಕ್ರಿಕೆಟು? ಬ್ಯಾಟಾ?
ಹಾಂ, ಅದು
ಬ್ಯಾಟಿಗೆ ಗ್ರಿಪ್ಪರ್ ಬೇಕಾ? ಇಷ್ಟು ಸೈಕಲ್ ಇದೆ, ಬುಜ್ಜುಗಚ್ಚ ಆಗುತ್ತಾ ಅಂತ ಡೌಟು. ಆ ಸೈಕಲ್ ಅಲ್ಲಿ ನಿಲ್ಸಿದಾರಲ್ಲ, ಇದು ಇದು ಇದು.
ಯಾವುದು ಲಾಸ್ಟ್ ಅದು ಬ್ಲೂ ಇದು ದೊಡ್ಡದಾಗುತ್ತೆ ಅವಳಿಗೆ.
ಹ್ಞೂ,
ಇಲ್ಲ ಇಲ್ಲ, ಕರೆಕ್ಟ್ ಆಗುತ್ತೆ.
ಆಗುತ್ತೆ. ಇನ್ನೂ ಹುಡುಗಿ ಇಲ್ವಾ ಅಲ್ಲಿ? ಅವಳು ಅಷ್ಟುದ್ದ ಇಲ್ವಾ?
ಅವಳು ಇದು
ಅವಳು ಇದ್ದಾಳಲ್ಲ, ಅವಳು ಅಷ್ಟುದ್ದ ಇಲ್ವಾ?
ಅವಳಿಗಿಂತ ಸ್ವಲ್ಪ ಚಿಕ್ಕ.
ಆಗುತ್ತೆ.
ಈಗ ಸೈಕಲ್ ಶಾಪಿಗೆ ಬಂದುಬಿಟ್ಟು ಸೈಕಲ್ಗೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಹಾಕ್ಸ್ತಾ ಇದ್ದೀನಿ. ಈಗ ಹೆಡ್ಲೈಟ್ ಹಾಕ್ತಾರೆ, ಹೆಡ್ಲೈಟು ಸೌಂಡು ಮಾತಾಡ್ತಾನೆ ಇದ್ದೆ. ಈಗ ಇದು ಹೆಡ್ಲೈಟು ಮತ್ತು ಸೌಂಡ್ ಹಾಕ್ಸ್ತಾ ಇದ್ದೀನಿ.
ಇಲ್ಲಿ ಲೈಟ್ ಬರುತ್ತಲ್ಲ, ಆ ಥರ ಇದೆಯಾ ನಮ್ಮ ಹತ್ರ?
ಬಂದರು.
ಗೀರ್ ಹಾಕಿದಾಗ ಲೈಟ್ ಬರುತ್ತಲ್ಲ.
ಅದು ಬಾಕ್ಸ್ ಹಾಕಿದ್ದು ವಾಲ್ ಬರುತ್ತಲ್ಲ, ಬ್ಲಾಕ್ ವಾಲ್, ಅದಕ್ಕೆ ಬರುತ್ತೆ.
ಬನ್ನಿ. ಹಾಂ, ಇದಕ್ಕ?
ವಾಲ್ ಒಂದು ಬ್ಲಾಕ್ ಇದಲ್ಲ, ಅದಕ್ಕೆ ಬರುತ್ತೆ.
ಓಕೆ,
ತಿರುಗುವಾಗ ಮಾತ್ರ ಲೈಟ್ ಬರುತ್ತೆ.
ಲೈಟಿಂಗ್ ಬರುತ್ತೆ. ಇದು ಏನಕ್ಕೆ ಇದು ವರ್ಕ್ ಆಗುತ್ತೆ? ಏನು
ಅದು ಫ್ರಂಟಿಂದ ಏನಾದರೂ ಬೆಳಕು ಇದ್ರ ಮೇಲೆ ಬಿತ್ತು ಅಂದರೆ ರೇಡಿಯನ್ ಥರ.
ಓಕೆ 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 ಓಕೆ.
ಅದೊಂದು ಲೈಟ್ ಅದು ಹಾಕಿ.
ಲೈಟ್ ಇದೆಯಾ?
ಅದಕ್ಕೊಂದು ಲೈಟ್ ಹಾಕಿ ನೋಡಿ, ಎರಡು ವೀಲ್ಗೂ ಬರುತ್ತಲ್ಲ?
ಹಾಂ, ಎರಡು ವೀಲ್ಗೂ ಬರುತ್ತೆ.
ಓಕೆ, ಈಗ ಇದಕ್ಕೆ ಒಂದು ಲೈಟ್ ಹಾಕಿಸ್ತಾ ಇದ್ದೀನಿ ನಮ್ಮಕ್ಕೆ.
ಇದಕ್ಕೂ ಒಂದು ಬರುತ್ತೆ.
ಹಾಂ, ಎಲ್ಲದಕ್ಕೂ ಬೇಡ, ಕಲರ್.
ವಾಶ್ ಮಾಡು.
ಹ್ಞೂ.
ವಾಶ್ ಮಾಡಿ ಫಸ್ಟ್. ಯಾವ ರೇಂಜಲ್ಲಿ ಇಟ್ಟಿದ್ಯಾ ನಾವು?
ವಾಶ್ ಮಾಡಿಸ್ಬೇಕು.
ಕ್ಲೋಸ್ ಮಾಡಿದ್ಯಾ? ಏನು ಮಾಡಿ, ಸುಮ್ಮನೆ ಇಟ್ಕೊಂಡು ನಿಂತ್ಕೊ.
ಓಕೆ, ಫುಟ್ ಸ್ಟ್ಯಾಂಡ್ ಹಾಕಿಸ್ತಾ ಇದ್ದೀನಿ. ಇದು ಆನ್ ಮಾಡಿಬಿಡ್ಕೊಳ್ಳೋದು ಲೈಟ್.
ಹಾಂ, ಈ ಥರ ಬ್ಲಿಂಕ್ ಮಾಡೋದು, ಈ ಥರ ಇದು ಮಾಡೋದು, ಅದು ಆರೋನ್.
ಎಲ್ಲರೂ ಹೆದರ್ಕೊಂಡ್ಬಿಡ್ತಾರೆ. ಓಕೆ ಓಕೆ, ಎಲ್ಲ.
ಇಲ್ಲಿಗೆ ಅದೇನೋ ಹಾಕಿಸ್ತೀವಲ್ಲ, ಅವಾಗ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಅವ
ನೋಡೋಣ, ಇನ್ನೊಂದು ಕಡೆ ವಿಚಾರಿಸೋಣ ಯಾವಾಗ. ನಿಮ್ಮ ಹತ್ರ ಸ್ಟಾಕ್ ಬರಲ್ವಾ ಅದು? ಈ ಸೈಡ್ ಗ್ರಿಪ್ಪರ್ ಥರ ಬರುತ್ತಲ್ಲ, ಇಲ್ಲೊಂಥರ ಇದು ಬರುತ್ತೆ ಇಲ್ಲಿ. ಅದು ಆಫ್ ಮಾಡ್ಬೋದಾ? ಇಲ್ಲ, ಅದೇ ಆಫ್ ಆಗುತ್ತಾ?
ರನ್ನಿಂಗ್ ಅಲ್ಲಿ ಮಾತ್ರ.
ಫಸ್ಟು ವಾಶ್ ಮಾಡಿ ಸೈಕಲ್. ಯಾವ ಗಲೀಜಾಗ ಇದು. ವಾಶ್ ಮಾಡಬೇಕಾದ್ರೆ ರಿಮೂವ್ ಮಾಡಬೇಕಾಗುತ್ತಾ? ನೀವು ಹಾಕ್ತಾ ಇರೋದು ಈಗ ಲೈಟು.
ರಿಮೂವ್ ಮಾಡೋದಾದ್ರೆ ಮಾಡ್ಬೋದು.
ನೀರು ಬಿದ್ರೇನು ತೊಂದರೆ ಇಲ್ವಾ? ನೀರು ಬಿದ್ರೇನು ತೊಂದರೆ ಇಲ್ಲ. ಇದು ಗ್ರಿಪ್ಪರ್ ಒಂದು ಹಾಕ್ಬಿಡಿ. ತಗೋ, ಇಲ್ಲೂ ನಟ್ಟುಗಳು ಬಿದ್ದಾವೆ.
ಇದು ಒಂದಿತ್ತು, ಒಂದು ಮುರಿದಾಕ್ಬಿಟ್ಟಿದ್ದೆ.
ಏನು ತೊಂದರೆ ಏನಿಲ್ಲ.
ಬೇಡ.
ತಿರುಗ್ಬೇಕಾದ್ರೆ ಓಕೆನಾ? ಹತ್ಸು, ತಿಳ್ಕೊಂಬ.
ಓಕೆ, ಇವತ್ತಿಂದು ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಹಾಕ್ಸಿದ್ದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಅವಳು ಹೆಡ್ಲೈಟ್ ಆನ್ ಮಾಡೋದನ್ನ ಮರ್ತಿದ್ದಾಳೆ, ಅದು ಆನ್ ಮಾಡಿಲ್ಲ. ಇನ್ನು ಲೈಟು ವೀಲ್ ತಿರುಗ್ತಾ ಇದ್ದರೆ ಮಾತ್ರ ಈ ಲೈಟ್ ಆನ್ ಆಗ್ತಾ ಇರುತ್ತೆ. ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು, ಬಟ್ ನನಗೆ ಬೇಕಾಗಿರೋದು ಯಾವುದು ಸಿಕ್ಕಿಲ್ಲ. ಸೊ ಇನ್ನೊಂದು ಕಡೆ ಹೋಗಿ ನೋಡಬೇಕು, ಚೆಕ್ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.